ನಮಸ್ಕಾರ ವೀಕ್ಷಕರೇ, ನಾಲತವಾಡ ಶ್ರೀ ಶರಣವೀರೇಶ್ವರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಕಾಶಿನಾಥ್ ಬಿರಾದಾರ್.
ಸ್ಥಳೀಯ ಅಂಜುಮಾನ್ ಕಾರ್ಯಾಲಯದಲ್ಲಿ ಶುಕ್ರವಾರ ಮಧ್ಯಾಹ್ನ ಈದ್ ಮಿಲಾದ್ ಪ್ರಯುಕ್ತ ಜರುಗಿದ ಪೂರ್ವಭಾವಿ ಸಭೆ. ಈದ್ ಮಿಲಾದ್ ಭಾವೈಕ್ಯತೆ ಪ್ರವಚನ ಕಾರ್ಯಕ್ರಮ.ಎಲ್ ಎಚ್ ಅವಟಿ. ಈದ್ ಮಿಲಾದ್ ಅಂಗವಾಗಿ ಹಮ್ಮಿಕೊಂಡಿರುವ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅದನ್ನು ಯಶಸ್ವಿಗೊಳಿಸಬೇಕೆಂದು ಅಂಜುಮಾನ್ ಕಮಿಟಿ ಅಧ್ಯಕ್ಷರಾದ ಲಾಳೆ ಮಶಾಕ್ ಔಟಿ ಕೋರಿದರು. ಶುಕ್ರವಾರ ಸ್ಥಳೀಯ ಅಂಜುಮಾನ್ ಕಾರ್ಯಾಲಯದಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ಅವರು ಮಾತನಾಡಿ, ಅಲ್ ಮದದ್ ಫೌಂಡೇಶನ್ ಹಾಗೂ ಮುಸ್ಲಿಂ ಸಮಾಜದ ಸಹಯೋಗದಡಿ ಸೆಪ್ಟೆಂಬರ್ ಇಪ್ಪತ್ತೊಂದು ಭಾನುವಾರ ಸಾಯಂಕಾಲ ಐದು ಮೂವತ್ತಕ್ಕೆ ನಾಲತವಾಡದ ಬಸವೇಶ್ವರ ವೃತ್ತದ ಬಳಿ ಮಹಮ್ಮದ್ ಪೈಗಂಬರ ಅವರ ಜೀವನ ಮತ್ತು ಭಾವೈಕ್ಯತೆ ಪ್ರವಚನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಧಾರ್ಮಿಕ ಸಮಾರಂಭಕ್ಕೆ ಆಲ್ಮೇಲದ ಜಗದೇವ ಮಲ್ಲಿಬೊಮ್ಮ ಸ್ವಾಮಿಗಳು ಹಾಗೂ ಮನಗೂಳಿಯ ವಿರತೀಶಾನಂದ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸಲಿದ್ದಾರೆ. ಹಾಗೂ ಸಾಬೂನು ಮತ್ತು ಮಾರ್ಜಕ ನಿಗಮದ ಅಧ್ಯಕ್ಷರು ಹಾಗೂ ಶಾಸಕರಾದ ಅಪ್ಪಾಜಿ ನಾಡಗೌಡ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೆಯಲಿದೆ. ಮುಖ್ಯ ಅತಿಥಿಗಳಾಗಿ ಮಹಾರಾಷ್ಟ್ರದ ಯಾವತ್ಮಾಲ್ ಮತಕ್ಷೇತ್ರದ ಮಾಜಿ ಶಾಸಕಿಯರಾದ ದಿವಂಗತ ದೇಶ್ಮುಖ್ ದಂಪತಿಗಳ ಪುತ್ರಿಯರಾದ ನಂದಿನಿ ನಿಲೇಶ್ ದೇಶ್ಮುಖ್ ಪಾರ್ವೇಕರ್, ಪ್ರಮುಖ ಪ್ರವಚನಕಾರ ಅಲಿ ಜನಾಬ್ ಮಹಮ್ಮದ್ ಅಯಾಜ್ ಫೈಜಾಬಾದಿ ಹಾಗೂ ಜನಾಬ್ ಶಾಮೀದ್ ಅಲಿ ಹಿರೇಮನ್ನಾಪುರ್ ಆಗಮಿಸಲಿದ್ದಾರೆ. ಪಟ್ಟಣ ಪಂಚಾಯತ್ ಅಧ್ಯಕ್ಷೆ, ಉಪಾಧ್ಯಕ್ಷ ಸೇರಿದಂತೆ ಮುಸ್ಲಿಂ ಸಮಾಜದ ಗಣ್ಯರು ಭಾಗವಹಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ಸರ್ವಧರ್ಮದವರು ಭಾಗವಹಿಸಿ ಭಾವೈಕ್ಯತೆಯ ಸಂದೇಶವನ್ನು ಸಾರುವ ಜೊತೆ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಎಂದು ಅಂಜುಮಾನ್ ಸದಸ್ಯ ಮೌಲಾ ಸಾಬ್ ರಕ್ಕಸ್ಗಿ, ಮೌಲಾನಾ ಮೊಹಮ್ಮದ್ ಇಸ್ಲಾಮಿಲ್ ಮುಲ್ಲಾ ಮಾತನಾಡಿದರು. ಈ ವೇಳೆ ಅಂಜುಮಾನ್ ಕಮಿಟಿ ಅಧ್ಯಕ್ಷ ಬಾಸೆ ಸಾಬ್ ತೆಗ್ಗಿನಮನಿ, ಹಿರಿಯರಾದ ಇಬ್ರಾಹಿಂ ಮುಲ್ಲಾ, ಸದಸ್ಯರಾದ ಜಾಕೀರ್ ಮಾವಿನಬಾವಿ, ಅಲ್ ಮದದ್ ಫೌಂಡೇಶನ್ ಸದಸ್ಯರಾದ ಅಬುಕರ್ ರಕ್ಕಸ್ಗಿ, ಯಾಸೀನ್ ಬಾಗ್ವಾನ್, ದಾವುಲ್ ಮಕಂದಾರ್, ಮೊಹಮ್ಮದ್ ಅತ್ತಾರ್, ಫಯಾಜ್ ಮನಿಯಾರ್, ರಫೀಕ್ ಕಾಜಿ ಸೇರಿದಂತೆ ಇನ್ನಿತರರು ಮುಸ್ಲಿಂ ಬಾಂಧವರು ಇದ್ದರು.
बिस्मिल्लाहिर्रहमानिर्रहीम। अल मदद फाउंडेशन की तरफ से और पूरे नालतवाड़ के मुस्लिम समाज के तरफ से ईद मीलाद के अवसर पर क्या है एक प्रोग्राम रखा गया है। हर साल की तरह इस साल भी क्या है बाज़ार के अंदर जो क्या है अलमदद फाउंडेशन की तरफ से जो क्या है ईद मीलाद के अल्लाह के नबी सल्लल्लाहु अलैहि वसल्लम की पैदाइशी के अवसर पर एक प्रोग्राम क्या है रखा गया है। तमाम भाइयों से गुजारिश की जा रही है कि ज़्यादा से ज़्यादा लोग इसमें हिस्सा लें। जो क्या है ये तेईस तारीख को और इतवार के दिन वहाँ बशीरसुर सर्कल के अंदर ये आ, जो प्रोग्राम मनाया जा रहा है, इसीलिए तमाम हज़रात से गुजारिश की जा रही है कि उसके अंदर ज़्यादा से ज़्यादा लोग हिस्सा लेकर उस जलसे को कामयाब बनाएं। आखिर दौरान।
अस्सलामु अलैकुम वरहमतुल्लाहि वबरकातुहू। सबसे बड़ी खुशी की बात यह है कि हमारे गांव में खुसूसन हिंदू, मुस्लिम, सिख, ईसाई या और कोई भी धर्म का भाई क्यों ना हो, कि पैगंबर सब के लिए आए थे। इस पैगंबर की सीरत के बारे में हमारे अलमदद फाउंडेशन के जानिब से और ख़ास तौर से नालतवाड़ के तमाम मुसलमान भाइयों के जानिब से हर साल की तरह इस साल भी एक सीरत का अहम उन्वान पेश किया जा रहा, जिसमें हमारे कौम के रहनुमा भी और दीगर कौम के रहनुमा भी उसमें शिरकत कर रहे हैं। मैं तमाम भाइयों से, तमाम दोस्तों से, साथियों से अदबन गुजारिश करूँगा कि आप इस जलसे को, इस फंक्शन को कामयाब बनाने की फ़िक्र करें। आप आ रहे हैं तो आपके साथ साथ अपने दोस्त अहबाब को भी लाने की फ़िक्र करें, ताकि ये जलसा सिर्फ नालतवाड़ के हद तक ना हो बल्कि देर और दूर तक के लिए एक अच्छा पैगाम जाए। हमारे नौजवान इसके लिए बड़ी जद्दोजहद, बड़ी मेहनत कर रहे हैं। अल्लाह से मैं दुआ करूँगा कि अल्लाह ताला इनकी मेहनतों को, काविशों को खूब कबूल फरमाए। और इससे पहले क्या है, इन्होंने खून तकसीम का प्रोग्राम भी किया था, माशाअल्लाह उसमें वो कामयाब भी हुए। हर साल की तरह इस साल भी किया गया माशाअल्लाह। इसमें ज़ात पात को नहीं देखा गया, सभी ज़ात के लोगों को लेकर के ये अहम काम को क्या है इन नौजवानों ने निभाया है। अल्लाह से दुआ करूँगा अल्लाह ताला इन नौजवानों की हिफाजत फरमाए और इनसे दोगुनी और तरक्की अता फरमाए, काम लेने की तौफीक अता फरमाए।
ಸಮಸ್ತ ನಾಲತ್ವಾಡದ ಮಹಾಜನತೆಯಲ್ಲಿ ಮತ್ತು ಸುತ್ತಮುತ್ತಲಿನ ಹಳ್ಳಿಯ ಜನರಲ್ಲಿ ಒಂದು ವಿಜ್ಞಾಪನೆ ಏನೆಂದರೆ, ಅಲ್ ಮದದ್ ಫೌಂಡೇಶನ್ ಮತ್ತು ಮುಸ್ಲಿಂ ಸಮಾಜದ ಯುವಕರಿಂದ ಮೊಹಮ್ಮದ್ ಪೈಗಂಬರವರ ಜೀವನ ಚರಿತ್ರೆಯ ಸೌಹಾರ್ದತೆಯ ಪ್ರವಚನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ತಾವೆಲ್ಲರೂ ಬಂದು ಅದಕ್ಕೆ ಶೋಭೆ ತರಬೇಕಾಗಿ ನಾನು ಮನವಿ ಮಾಡ್ತೇನೆ. ಈದ್ ಮಿಲಾದ್ ಪ್ರಯುಕ್ತ ಈ ಕಾರ್ಯಕ್ರಮ ಪ್ರತಿ ವರ್ಷದಂತೆ ಈ ವರ್ಷವೂ ಹಮ್ಮಿಕೊಂಡಿದ್ದಾರೆ. ಇದರ ದಿವ್ಯ ಸಾನ್ನಿಧ್ಯವನ್ನು ಜಗದೇವ ಮಲ್ಲಿಬೊಮ್ಮ ಮಹಾಸ್ವಾಮೀಜಿ ವಿರಕ್ತಮಠ ಆಲ್ಮೇಲ್ರವರು ವಹಿಸಿಕೊಳ್ಳಲಿದ್ದಾರೆ. ಸಾನ್ನಿಧ್ಯವನ್ನು ವಿರತಿನಾನಂದ ಮಹಾಸ್ವಾಮಿಗಳು ವಿರಕ್ತಮಠ ಮನಗುಳಿ ಇವರ ಸಾನ್ನಿಧ್ಯದಲ್ಲಿ, ಅಧ್ಯಕ್ಷತೆಯನ್ನು ಸಿ ಎಸ್ ನಾಡಗೌಡ್ ಅಪ್ಪಾಜಿ ಶಾಸಕರು ಮುದ್ದೇಬಿಹಾಳ ಮತಕ್ಷೇತ್ರ, ಸಾಬೂನು ಮತ್ತು ಮಾರ್ಜಕ ನಿಗಮ ಅಧ್ಯಕ್ಷರು ಇವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೆಯುತ್ತದೆ. ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ನಂದಿನಿ ನೀಲ್ಕೇಶ್ ನೀಲೇಶ್ ದೇಶ್ಮುಖ್ ಪಾರ್ವೇಕರ್, ಮಾಜಿ ಶಾಸಕಿಯರು, ಯಾವತ್ಗಲ್ ಮಹಾರಾಷ್ಟ್ರ, ಇವರು ಮುಖ್ಯ ಅತಿಥಿಯಾಗಿ ಈ ಕಾರ್ಯಕ್ರಮದಲ್ಲಿ ಇರುವರು. ಮತ್ತು ಪ್ರವಚನಕಾರರಾಗಿ ಶ್ರೀ ಅಲಿ ಜನಾಬ್ ಮೊಹಮ್ಮದ್ ಅಯಾಜ್ ಫೈಜಾಬಾದಿ, ಸಿ ಎ ಸದಸ್ಯರು, ಲೆಕ್ಕ ಪರಿಶೋಧನಾ ಕಮಿಟಿ ಮತ್ತು ಅಧ್ಯಕ್ಷರು ಮಸಾಜಿದ್ ಕೌನ್ಸಿಲ್ ಕರ್ನಾಟಕ, ಇವರು ವಿಶೇಷ ಪ್ರವಚನಕಾರರಾಗಿ ಸೌಹಾರ್ದತೆಯ ಮತ್ತು ಪೈಗಂಬರವರ ಜೀವನ ಚರಿತ್ರೆಯ ಬಗ್ಗೆ ಮಾತನಾಡಲಿದ್ದಾರೆ. ಅದೇ ತೆರನಾಗಿ ಜನಾಬ್ ಶಾಮೀದ್ ಅಲಿ ಹಿರೇಮನ್ನಾಪುರ್ ಪ್ರವಚನಕಾರರಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಊರಿನ ಹಿರಿಯರು, ಸಮಾಜದ ಗಣ್ಯರು ಅಬ್ದುಲ್ ಗನಿ ಖಾಜಿ ಸಾಹೇಬರು ಮತ್ತು ಇನ್ನೊಬ್ಬ ಹಿರಿಯ ಊರಿನ ಸಮಾಜದ ಮುಖಂಡರು ಇಬ್ರಾಹಿಂ ಮುಲ್ಲಾ ಸಾಹೇಬರು ಮತ್ತು ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರು ಸಹೋದರಿ ವಿಜಯಲಕ್ಷ್ಮಿ ಎಸ್ ಇಲ್ಕಲ್ರವರು ಮತ್ತು ಉಪಾಧ್ಯಕ್ಷ ಆತ್ಮೀಯ ಸ್ನೇಹಿತರು ಬಸವರಾಜ್ ಎಸ್ ಗಂಗನಗೌಡರವರು ಈ ಕಾರ್ಯಕ್ರಮದಲ್ಲಿ ಮತ್ತು ಅಂಜುಮನ್ ಇಸ್ಲಾಂ ಕಮಿಟಿಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಸರ್ವ ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದು, ತಾವುಗಳು ಸೌಹಾರ್ದತೆಯ ಸಂಕೇತವಾದಂಥ ಈ ನೆಲದಲ್ಲಿ ಒಂದು ಸೌಹಾರ್ದತೆಯ ಕಾರ್ಯಕ್ರಮ ಯಶಸ್ವಿಗೊಳಿಸಲಿಕ್ಕೆ ತಾವೆಲ್ಲರೂ ಬರಬೇಕಾಗಿ ಮತ್ತು ತಮ್ಮ ಜೊತೆ ಜನತೆಗೂ ಇದರ ಬಗ್ಗೆ ಹೇಳಿ ಕರೆದುಕೊಂಡು ಬರಬೇಕಾಗಿ ನಮ್ಮ ಸಮಾಜದ, ನಮ್ಮ ಊರಿನ ಮುಸ್ಲಿಂ ಸಮಾಜದ ಪರವಾಗಿ ತಾವು ತಮ್ಮಲ್ಲಿ ನಾವು ಕಳಕಳಿಯನ್ನು ಇಡುತ್ತೇವೆ. ಎಲ್ಲರಿಗೂ ನಮಸ್ಕಾರಗಳು. ಇವರು ಬಸವೇಶ್ವರ ಸರ್ಕಲ್ ನಾಲತ್ವಾಡ ಅಲ್ಲಿ ಇದರ ಸ್ಥಳ. ಸಾಯಂಕಾಲ ಐದು ಗಂಟೆ ಐದೂವರೆ ಗಂಟೆ ನಂತರ ಈ ಕಾರ್ಯಕ್ರಮವನ್ನು ಚಾಲು ಮಾಡುವಂಥ ಉದ್ದೇಶ ಇದೆ. ಇದರ ಕುರಾನ್ ಪಠಣವನ್ನು ನಮ್ಮ ಅಂಜುಮನ್ ಜಾಮಿಯಾ ಮಸ್ಜಿದ್ ಮೌಲಾನಾ ಇಸ್ಮಾಹಿಲ್ ಮುಲ್ಲಾ ಸಾಹೇಬ್ರ ಅವರ ಕುರಾನ್ ಪಠಣದೊಂದಿಗೆ ಈ ಕಾರ್ಯಕ್ರಮ ಶುರುವಾಗುತ್ತೆ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಇನ್ನೊಮ್ಮೆ ಮತ್ತೊಮ್ಮೆ ನಮಸ್ಕಾರಗಳನ್ನು ಹೇಳಿ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ. ನಮಸ್ಕಾರ.